Hi guys, welcome to my channel Soundarya YouTube channel. ನಾನು ಹಳೆಯ ವಿಡಿಯೋದಲ್ಲಿ ಹೇಳಿದ್ದೆ, ನೋ ಹೇಳಿರಲಿಲ್ಲ, ಬಟ್ ಲಾಸ್ಟ್ ಕ್ಲಿಪ್ಪಿಂಗ್ಸಲ್ಲಿ ನಾನು ಮೆನ್ಷನ್ ಮಾಡಿದ್ದೆ ಏನಂತ, ಮನೇನ ಶಿಫ್ಟಿಂಗ್ ಮಾಡ್ತಿದ್ದೀವಿ ಅಂತ. ಅದು ಯಾವ ಮನೆಗೆ ಅಂದರೆ ಇದೇ ಮನೆಗೆ ನೋಡ್ತಿದ್ದೀರಲ್ಲ, ಈ ಮನೆಗೆ ನಾವು ಮನೇನ ಶಿಫ್ಟ್ ಮಾಡ್ತಾಯಿದ್ದೀವಿ. ಇದು ರೆಂಟಿಗೆ ತೊಗೊಂಡಿರೋದು. ಐಟಮ್ಸ್ ಎಲ್ಲ ಹೊರಗಡೆನೇ ಇಟ್ಟಿದ್ದೀವಿ. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿ ಮತ್ತು ಧೂಳೆಲ್ಲ ಗುಡಿಸಿ ಮನೆಯೆಲ್ಲ ಒರೆಸ್ಬಿಟ್ಟು ಶೆಲ್ಫೆಲ್ಲ ಒರೆಸಿ ಇವಾಗ ಪಾತ್ರೆಗಳೆಲ್ಲ ತೊಳಿತಾ ಇದ್ದೀವಿ. ಅಲ್ಲಿ ನಮ್ಮ ಮನೆಯಿಂದ ಪಾತ್ರೆಗಳೆಲ್ಲ ತೊಳ್ಕೊಂಡು ಬಂದಿರಲಿಲ್ಲ, ಯಾಕಂದರೆ ತಿರ್ಗಾ ಅಲ್ಲಿಂದ ಈ ಮನೆಗೆ ಶಿಫ್ಟ್ ಮಾಡಬೇಕಾದ್ರೆ ಮತ್ತೆ ಧೂಳಾಗೆ ಆಗಿರುತ್ತೆ ಅಲ್ವಾ, ಮತ್ತು ರೋಡಿನ ಧೂಳು ಅಲ್ಲಿಂದ ತೊಗೊಂಡು ಬರಬೇಕಾದ್ರೆ ಎಲ್ಲ ಧೂಳಾಗುತ್ತೆ ಅಂತ ಅಲ್ಲೇನು ನಾವು ವಾಶ್ ಮಾಡ್ಕೊಂಡು ಬರಲಿಲ್ಲ. ಒಂದೇ ಸಲ ಇಲ್ಲೇ ಏನು ಹೊಸ ಮನೆಗೆ ಬರ್ತೀವಲ್ವ, ಅಲ್ಲೇ ವಾಶ್ ಮಾಡಿಬಿಡೋಣ, ಸ್ವಲ್ಪ ಜಾಗನೂ ಐತೆ ಇಲ್ಲಿ, ಸ್ವಲ್ಪ ವರಾಂಡ ಟೆರೆಸ್ ಮೇಲಲ್ವ, ಆರಾಮಾಗಿ ಪಾತ್ರೆಗಳನ್ನೆಲ್ಲ ತೊಳೆದ್ಬಿಟ್ಟು ಆರಾಮಾಗಿ ಅಲ್ಲಿ ದಬಾಕ್ಬೋದು, ಒಣಗಿಸ್ಕೋಬೋದು ಅಂತ ಅಷ್ಟೇ. ಇನ್ನೊಂದು ಸ್ವಲ್ಪ ನೀಟಾಗೂ ಇರ್ತದೆ, ಎಲ್ಲ ಪಾತ್ರೆಗಳೆಲ್ಲ ಕ್ಲೀನಾಗಿ ನೀಟಾಗಿ ತೊಳ್ಕೊಬೋದು ಅಂತ ಅಷ್ಟೇ. ಅದಕ್ಕೆಲ್ಲ ಪಾತ್ರೆಗಳನ್ನೂ ತೊಳಿತಾ ಇದ್ದೀವಿ. ನೋಡ್ತಿರ್ಬೋದು, ಈಗಲೂ ಕೂಡ ನನ್ನ ಒಂದು ಫೇಸಲ್ಲಿ ಅಷ್ಟು ಗೆಲುವು ಇಲ್ಲ, ಆದರೂ ಕೂಡ ಕೆಲಸ ಮಾಡ್ತಾಯಿದ್ದೀನಿ. ಹೇಳಿದ್ನಲ್ಲ, ಆದಷ್ಟು ಬ್ಯುಸಿಯಾಗಿರಬೇಕು, ಬ್ಯುಸಿಯಾಗಿರೋಕ್ಕೆ ನಾನು ಡಿಸೈಡ್ ಮಾಡಿದ್ದೀನಿ ಅಂತ. ಅದಕ್ಕೆ ನಾವು ಹೇಳ್ಬೇಕಂದ್ರೆ ಕೆಲಸ ಎಲ್ಲ ಮಾಡೋಕ್ಕೂ ನನಗೆ ಮನಸ್ಸಿರಲಿಲ್ಲ. ಬಟ್ ಈ ಕಡೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಧೂಳು ಗುಡಿಸ್ಕೊಂಡು ಶೆಲ್ಫ್ ಒರೆಸಿ, ಪಾತ್ರೆಗಳು ತುಂಬ ಇದ್ದಾವೆ, ಜೊತೆಗೆ ಬಟ್ಟೆ ಬಟ್ಟೆಗಳು ವಾಶ್ ಮಾಡಬೇಕು, ಬಟ್ಟೆಗಳನ್ನ ಜೋಡಿಸ್ಬೇಕು ಬೀರಿಗೆ, ಜೊತೆ ಮನೇಲಿ ಆರ್ಗನೈಸ್ ಮಾಡಬೇಕು, ಐಟಮ್ಸ್ ಎಲ್ಲ ಅದಾದ ಜಾಗಕ್ಕೆಲ್ಲ ಇಡಬೇಕು. ಇದೆಲ್ಲ ತುಂಬ ಕೆಲಸ ಆಗುತ್ತೆ ಅಮ್ಮಂಗೆ. ಅದಕ್ಕೆ ಸುಮ್ಮನೆ ಮನಸ್ಸಿಲ್ಲ ಮನಸ್ಸಿಲ್ಲ ಅಂತ ಅಂದರೆ ನಾವಿನ್ನ ಹಂಗೆ ಕುಗ್ಗುತ್ತಾ ಹೋಗ್ತೀವಿ ಅಲ್ವಾ. ಅದಕ್ಕೆ ನನಗೆ ನಾನೇ ಧೈರ್ಯ ಹೇಳ್ಕೊಂಡ್ಬಿಟ್ಟಿದ್ದೀನಿ, ಏನಿಲ್ಲ, ಎಲ್ಲ ಕೆಲಸ ಮಾಡ್ತೀನಿ, ಎಲ್ಲ ಮರಿತೀನಿ, ನಾನು ಖುಷಿಯಾಗಿರ್ತೀನಿ, ನೆಮ್ಮದಿಯಾಗಿರ್ತೀನಿ. ಯಾರೇ ಬ್ಯುಸಿಯಾಗಿರಬೇಕಾದಷ್ಟು ಅಷ್ಟೇ, ಬ್ಯುಸಿಯಾಗಿದ್ದಷ್ಟು ನಮಗೆ ಒಳ್ಳೆಯದು, ನಾವೇನೋ ಖುಷಿಯಾಗಿರ್ತೀವಿ. ಆದಟ್ಟು ನಮ್ಮ ಒಂದು ಏನು ಮೈಂಡು ಬೇರೆ ಕಡೆ ಡೈವರ್ಟ್ ಆಗಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಅಷ್ಟೇ. ಅದಕ್ಕೆ ಮನಸ್ಸಿಲ್ಲ ಅಂದ್ರೂ ಎಲ್ಲ ಕೆಲಸ ಮಾಡೋಕ್ಕೆ ಹೋಗಿದ್ದೀನಿ, ಕೆಲಸ ಮಾಡ್ತಾಯಿದ್ದೀನಿ. ದೊಡ್ಡೋರು ಹೇಳ್ತಾರಲ್ವ, ಮನಸ್ಸಿದ್ದರೆ ಮಾರ್ಗ ಅಂತ, ಹಾಗೆ ಮನಸ್ಸು ಮಾಡಬೇಕಷ್ಟೆ ಯಾವುದೇ ಕೆಲಸಕ್ಕೆ ಆಗಲಿ ಅಲ್ವಾ. ಮನಸ್ಸು ಮಾಡಿದರೆ ಯಾವ ಕೆಲಸ ಬೇಕಾದ್ರೂ ಮಾಡ್ಬೋದು. ಪಾತ್ರೆಗಳನ್ನೆಲ್ಲ ತೊಳೆದ್ವಿ. ಇದು ಸಂಜೆ ಆಗಿದೆ. ಅಮ್ಮ ಟೀ ಮಾಡಿಕೊಡ್ತೀನಿ ಕೂತ್ಕೋ ಅಂತ ಅಂದರು. ಇನ್ನು ಒಂದು ಚಕ್ಲಿ ತಂದು ಕೊಟ್ಟರು. ನನಗೆ ಚಕ್ಲಿ ಅಂದರೆ ಇಷ್ಟ. ಅದು ಅಮ್ಮ ಟ್ರೈ ಮಾಡ್ತಿರ್ತಾರೆ, ಇವಳನ್ನ ಖುಷಿಯಾಗಿಡೋಣ, ಯಾವಾಗಲೂ ಸಪ್ಪಗಿರ್ತಾಳೆ, ಬೇಜಾರಾಗಿರ್ತಾಳೆ ಅಂತ. ಅದಕ್ಕೆ ಏನೋ ಟ್ರೈ ಮಾಡ್ತಿರ್ತಾರೆ ನಂಗೆ ಇಷ್ಟ ಆಗುವಂಥದ್ದೆಲ್ಲ ತಂದ್ಕೊಡೋಕ್ಕೆ. ಬಟ್ ಏನೇ ತಂದುಕೊಟ್ರು ಅಷ್ಟು ಖುಷಿ ಅನಿಸಲ್ಲ. ಬಟ್ ಅಮ್ಮನಿಗೆ ಬೇಜಾರಾಗಬಾರ್ದು, ಪಾಪ ತಂದು ಕೊಟ್ಟಿದ್ದಾರೆ, ಮಗಳು ಖುಷಿಯಾಗಿರಲಿ ಅಂತ. ತಿನ್ನೋಕ್ಕೆ ಮನಸ್ಸಿಲ್ಲ ಅಂದರೂ ಕೂಡ ತಿಂದೆ. ಈಗ ಟೀ ಕುಡಿಯೋಕ್ಕೂ ಏನಕ್ಕೂ ಮನಸ್ಸಿಲ್ಲ, ಇನ್ನೂ ಅದೇ ಬೇಜಾರಲ್ಲೇ ಇದ್ದೀನಿ. ಬಟ್ ನೋಡೋಣ, ಆದಷ್ಟು ಬ್ಯುಸಿಯಾಗಿ ಇರೋಕ್ಕೆ ಟ್ರೈ ಮಾಡ್ತೀನಿ. ವ್ಲಾಗ್ ಮಾಡೋಣ ಅಂತ ಇದ್ದೀನಿ, ಮನೇನ ಚೆನ್ನಾಗಿ ಆರ್ಗನೈಸ್ ಮಾಡೋಣ ಅಂತ ಇದ್ದೀನಿ. ಒಟ್ಟು ಮೈಂಡನ್ನು ನಾನು ಬೇರೆ ಕಡೆ ಟರ್ನ್ ಮಾಡಬೇಕಷ್ಟೆ. ಆವಾಗ ಯಾವುದೇ ಥರ ನೆನಪು, ಹಳೆ ಮೆಮೊರೀಸ್, ಏನು ನಮಗೇನು ಮನಸ್ಸಿಗೆ ನೋವನ್ನು ಕೊಡೋಂಥ ಏನು ಘಟನೆಗಳು, ಇನ್ಸಿಡೆಂಟ್ ಇರ್ತಾವಲ್ವ, ಅವೆಲ್ಲ ಕಾಡಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಅಷ್ಟೇ. ಬಿಸ್ಕೆಟ್ ತಿನ್ನೋಕ್ಕೂ ಮನಸ್ಸಿರಲಿಲ್ಲ. ಅಮ್ಮ ಬಿಸ್ಕೆಟ್ ಕೊಟ್ಟರು ತಿನ್ನೋ, ಬಿಸ್ಕೆಟ್ ಚೆನ್ನಾಗೈತೆ, ಏನಕ್ಕೆ ತಿನ್ನೋ, ಏನು ಕೊಟ್ಟರು ತಿನ್ನಲ್ಲ ನೀನು, ಅದಕ್ಕೆ ಏನು ತಂದು ಕೊಡೋಕ್ಕೂ ಮನ್ಸು ಬರಲ್ಲ ಅಂತ ಬೈತಿದ್ರು. ಅದಕ್ಕೆ ಅಮ್ಮಂಗೆ ಬೇಜಾರಾಗಬಾರ್ದು ಅಂತ ಒಂದೇ ಒಂದು ತಾಣು ತಿಂದೆ. ಬಿಸ್ಕೆಟ್ ತಿಂದೆ, ಬಟ್ ಅದು ಕೂಡ ಏನೋ ಒಂಥರ ವಾಂತಿ ಆಗೋ ಥರನೇ ಆಯಿತು. ಬಟ್ ಇನ್ನೂ ವಾಂತಿ ಆಗುತ್ತೆ ಆಗುತ್ತೆ ಅಂತ ಅಂದ್ಕೊಂಡ್ರೆ ವಾಂತಿ ಆಗೇ ಬಿಡುತ್ತೆ ಅದು. ಯಾಕೆ ನಮ್ಮ ಮನ್ಸಲ್ಲಿ ಏನು ಅಂದ್ಕೊತೀವೋ ಅದು ತಕ್ಷಣ ರಿಯಾಕ್ಟ್ ಆಗಿಬಿಡುತ್ತಲ್ವ. ಅದಕ್ಕೆ ಇಲ್ಲ ಆಗಲ್ಲ ಅಂತ ಹಂಗೆ ಸ್ವಲ್ಪ ತಿಂದುಬಿಟ್ಟು ಬಿಸ್ಕೆಟ್ ತಿಂದು ಸ್ವಲ್ಪ ಟೀ ಕುಡಿದು ಸುಮ್ಮನೆ ಹಂಗೆ ಮಲ್ಕೊಂಡ್ಬಿಟ್ಟೆ. ಹಾಗಾದರೆ ಬೇರೆ ಪಾತ್ರೆಗಳು ತೊಳೆದ್ನಲ್ವ, ಮತ್ತು ಎಲ್ಲ ಐಟಮ್ಸ್ ಎಲ್ಲ ಹಾಕ್ಕೊಂಡು ಬಂದಿದ್ದು, ಮನೆ ಕ್ಲೀನ್ ಮಾಡಿದ್ದು, ಧೂಳು ಗುಡಿಸಿದ್ದು, ಅವೆಲ್ಲ ಕೆಲಸ ಮಾಡಿ ಸ್ವಲ್ಪ ಸುಸ್ತಾಗ್ಬಿಟ್ಟಿತ್ತು. ಹೀಗೆ ಹಂಗೆ ಸ್ವಲ್ಪ ಹೊತ್ತು ಹಂಗೆ ಮಲ್ಕೊಂಡೆ. ಈ ಐಟಮ್ಸ್ ಎಲ್ಲ ಓನರ್ ಆಂಟಿ ಅವ್ರದ್ದೇ. ಈ ಟೇಬಲ್ಲು, ಈ ಚೀಲ, ಬಾಕ್ಸ್, ಮತ್ತು ಆ ಚೇರು, ಮತ್ತು ಆ ಕಡೆನೂ ಚೇರ್ ಇದ್ದಾವೆ, ಮತ್ತು ಚಾಪೆ, ಅಥವಾ ಏನೋ ರೊಟ್ಟು ಏನೋ ಇದ್ದಾವೆ. ಹೇಳ್ಬೇಕಂದ್ರೆ ನಾವು ಇದ್ದೀವಲ್ಲ ಮನೆಯಲ್ಲಿ, ಇದು ಕಿಡ್ಸು ಸ್ಕೂಲ್ ಇತ್ತಂತೆ, ಅದಕ್ಕೆ ಅವ್ರು ಏನು ಸಣ್ಣ ಮಕ್ಕಳ ಆಟ ಸಾಮಾನುಗಳು ಮತ್ತು ಚಾಪೀಸು, ಪೆನ್ಸಿಲ್ಲು, ಬಾಕ್ಸು, ಅದ್ರದ್ದೇ ಎಲ್ಲ ಐಟಮ್ಸ್ ಇದ್ವು. ಅವನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಹೊರಗಡೆ ಸುಮ್ಮ ತುಂಬ ಗಲೀಜಾಗಿ ಕಾಣ್ತಿತ್ತು, ಅದಕ್ಕೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಫುಲ್ ವರಾಂಡೆಲ್ಲ ಕಸ ಗುಡಿಸ್ತಾ ಇದ್ದೀನಿ.
ಹೇಳಬೇಕು ಅಂದರೆ ನನಗೆ ಮನೆ ಕ್ಲೀನ್ ಮಾಡೋದಂದ್ರೆ ತುಂಬ ಇಷ್ಟ. ಏನೋ ಒಂಥರ ಖುಷಿ ಅನಿಸುತ್ತೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ನೋಡಿದಾಗ ಎಷ್ಟು ನೀಟಾಗಿದೆ ಅಲ್ಲ ಅಂತ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ. ಬಟ್ ಮನೆ ನೀಟಾಗಿದ್ದರೆ ಏನೋ ಮನಸ್ಸು ಕೂಡ ಒಂಥರ ಏನೋ ಪ್ರಶಾಂತವಾಗಿ ನೆಮ್ಮದಿಯಾಗಿ ಏನೋ ಒಂಥರ ಖುಷಿ ಸಿಗುತ್ತೆ. ಅದಕ್ಕೆ ಮನೇನ ನೀಟಾಗಿ ಇಟ್ಕೊಳಕ್ಕೆ ನಾನು ಇಷ್ಟಪಡ್ತೀನಿ ಆದಷ್ಟು. ಇಲ್ಲೂ ಕೂಡ ತುಂಬ ಗಲೀಜಾಗ್ಬಿಟ್ಟಿತ್ತು, ನೋಡಿದ್ರಲ್ಲ ನೀವೇ, ತುಂಬ ಅಂದರೆ ತುಂಬ ಗಲೀಜು, ನೋಡೋಕ್ಕೆ ಆಗ್ತಿರ್ಲಿಲ್ಲ. ಅದಕ್ಕೆಲ್ಲ ನೀಟಾಗಿ ಬೆಳಗ್ಗೆನೇ ಮಾಡೋಣ ಅಂದ್ಕೊಂಡೆ, ಬಟ್ ಏನು ಬಿಡತ್ತ, ಎಲ್ಲ ಫುಲ್ ಎಲ್ಲ ಮೈ ಫುಲ್ಲು ಬಟ್ಟೆ ಎಲ್ಲ ಕೊಳಾಗ್ಬಿಟ್ಟೈತೆ ಧೂಳಾಗ್ಬಿಟ್ಟು. ಇನ್ನೇ ಆ ಧೂಳಲ್ಲಿ ಈ ಧೂಳು ಒಂದು ಆಗ್ಬಿಡುತ್ತೆ ಅಂತ ಎಲ್ಲ ಕ್ಲೀನ್ ಮಾಡಿದೆ. ಅದು ಐಟಮ್ಸ್ ಎಲ್ಲ ಎತ್ತಿಟ್ಟು ಕಸ ಗುಡಿಸಿ ಕೈ ಫುಲ್ ಧೂಳಾಗ್ಬಿಟ್ಟಿತ್ತು. ಅದಕ್ಕೆ ಹ್ಯಾಂಡ್ ವಾಶ್ ಮಾಡ್ಕೊಳ್ತಿದ್ದೀನಿ. ನೋಡ್ತಿರ್ಬೋದು ಮುಂಚೆ ಯಾವ ಥರ ಇತ್ತು, ಈಗ ತೋರಿಸ್ತೀನಿ ನೋಡಿ ಮುಂಚೆ ಯಾವ ಥರ ಇತ್ತು ಅಂತ. ಈ ಥರ ಇತ್ತು, ಇಷ್ಟು ಗಲೀಜಾಗಿ ಅಲ್ಲಲ್ಲೇ ಅವೆಲ್ಲ ಚೇರು ಮತ್ತು ಚೀಲ, ಬಾಕ್ಸು ಮತ್ತು ಅದೊಂದು ಚೇರು, ಆ ಚಾಪೆ, ಪೈಪು ಎಲ್ಲ ಅಲ್ಲಲ್ಲೇ ಬಿದ್ದಿತ್ತು. ಇವಾಗ ತಕ್ಕ ಮಟ್ಟಿಗೆ ನನಗೆ ಎಷ್ಟು ಬರುತ್ತೋ ಅಷ್ಟು ನಾನು ಕ್ಲೀನ್ ಮಾಡಿದ್ದೀನಿ. ನೋಡಿ ಹೇಳಿ ಕಮೆಂಟ್ ಮಾಡಿ ಯಾವ ಥರ ಕ್ಲೀನ್ ಮಾಡಿದ್ದೀನಿ, ಚೆನ್ನಾಗಿ ಮಾಡಿದ್ದೀನ ಇಲ್ವೋ ಅಂತ. ಒಟ್ಟು ಇಲ್ಲ ಫುಲ್ ಕಸ ಗುಡಿಸ್ದೆ, ಇಲ್ಲೇನಿದೆಲ್ಲ ಫುಲ್ ಕಸ ಗುಡಿಸಿ ಕ್ಲೀನ್ ಮಾಡಿದೆ. ಇದು ನೆಕ್ಸ್ಟ್ ಡೇದು ವ್ಲಾಗು. ಬಟ್ಟೆಗಳು ಯಾವುದೂ ಜೋಡಿಸಿರಲಿಲ್ಲ, ಎಲ್ಲ ಗಂಟು ಕಟ್ಟಿಕ್ಕಿದ್ದೆ. ಅಲ್ಲಿಂದ ತಾಂಬರ್ಬೇಕಾದ್ರೆ ಗಂಟು ಕಟ್ಟಿದ್ವಲ್ಲ, ಅದೇನೋ ಏನು ಬಿಚ್ಚಿರಲಿಲ್ಲ. ಇವಾಗೆಲ್ಲ ಬಟ್ಟೆಗಳು ಜೋಡಿಸೋಣ ಅಂತ ಬಟ್ಟೆಗಳೆಲ್ಲ ಮಡಚಿಡ್ತಿದ್ದೀನಿ.
ನೋಡಿ, ಇಷ್ಟು ಬಟ್ಟೆಗಳನ್ನ ಮಡಚಿಟ್ಟಿದ್ದೀನಿ. ಅಮ್ಮನ ಒಂದು ಕಡೆ, ನನ್ನ ಒಂದು ಕಡೆ, ಎಲ್ಲ ಒಂದು ಪಾರ್ಟ್ ವೈಸ್ ಮಾಡಿಬಿಟ್ಟು ಮಡಚಿಟ್ಟಿದ್ದೀನಿ. ಇನ್ನೂ ಇದ್ದಾವೆ ಬಟ್ಟೆ ನೋಡಿ, ಅಲ್ಲಿ ಕಾಲ ಹತ್ರ ಗಂಟುಗೆಲ್ಲ ಕಟ್ಟಿಕ್ಕಿದ್ದೀನಿ. ಅವೆಲ್ಲ ಯೂಸ್ ಮಾಡಲ್ಲ ಅಷ್ಟಾಗಿ, ಅಂದರೆ ಇದು ಮನೆ ಒರ್ಸೋಕ್ಕೆ ಇಲ್ಲ ಮಸಿ ಬಟ್ಟೆ ಶೆಲ್ಫ್ ಒರ್ಸೋಕ್ಕೆ ಅಡುಗೆ ಮನೇಲಿ ಬೇಕು ಅಂತ ಅಮ್ಮ ಇಟ್ಕೊಂಡಿದ್ದಾರೆ. ಅವೆಲ್ಲ ಬಿಸಾಕಿಲ್ಲ, ಬಟ್ ಅವೆಲ್ಲ ಜೋಡಿಸ್ಬೇಕು. ಇನ್ನು ಮೇಲ್ಗಡೆ ಕಬೋರ್ಡ್ ಇದೆ, ಅವರೆಲ್ಲ ಅಲ್ಲಿ ಇಟ್ಬಿಟ್ರೆ ಆಗೋಗುತ್ತೆ. ಬಟ್ ಇಷ್ಟು ಬಟ್ಟೆ ಮಡಚಿಟ್ಟಿದ್ದೀನಿ, ಇವನ್ನ ಬೀರಿಗೆ ಇಡಬೇಕು. ಇದು ಸ್ಕ್ರೀನು, ಇನ್ನು ನಾನು ಸ್ಕ್ರೀನೆಲ್ಲ ಹಾಕಿಲ್ಲ. ಮನೆ ಫುಲ್ ಆರ್ಗನೈಸ್ ಮಾಡಾದಮೇಲೆ ಒಂದ್ಸಲ ಹೋಮ್ ಟೂರ್ ಮಾಡ್ತೀನಿ. ಈಗ ಬಟ್ಟೆಗಳೆಲ್ಲ ಮಡಚಿಟ್ಟಿದ್ದಾಯಿತು, ಇಲ್ಲ ವಾರ್ಡ್ರೋಬಿಗೆಲ್ಲ ಜೋಡಿಸ್ತಿದ್ದೀನಿ. ಬಟ್ಟೆ ಎಲ್ಲ ಮಡಚಿಟ್ಟು ಎಲ್ಲ ಕ್ಲೀನಾಗಿ ಜೋಡಿಸಿದ್ದೀನಿ. ಈಗ ತೋರಿಸ್ತೀನಿ ನೋಡಿ. ತಕ್ಕ ಮಟ್ಟಿಗೆ ನನಗೆ ಎಷ್ಟು ಗೊತ್ತು ಅಷ್ಟೊಂದು ಜೋಡಿಸಿದ್ದೀನಿ ಅಷ್ಟೇ, ಅಷ್ಟು ನೀಟಾಗಿ ಜೋಡ್ಸೋಕೆ ಬರಲ್ಲ, ಬಟ್ ಈ ಥರ ಜೋಡಿಸಿದ್ದೀನಿ ನೋಡಿ. ಕಮೆಂಟ್ ಮಾಡಿ ಹೇಳಿ ಯಾವ ಥರ ಜೋಡಿಸ್ತೀನಿ, ಚೆನ್ನಾಗಿ ಜೋಡಿಸ್ತೀನಿ ಇಲ್ವೋ ಅಂತ. ಇವು ಚೂಡಿದಾರ್ ಟಾಪ್ಸ್, ಇವೆಲ್ಲ ಪ್ಯಾಂಟ್ಸ್. ಇವು ಮಾಮೂಲಿ ಪ್ಯಾಂಟ್ ಮೇಲೆ ಹಾಕ್ಕೊಂತಲ್ಲ ಶಾರ್ಟ್ ಟಾಪ್ ಅವು. ಇವು ಸ್ವೆಟರ್ಸ್, ಕೋಟು, ಇವು ಟವಲ್. ಇಲ್ಲಿ ಪರ್ಸ್ ಇಟ್ಟಿದ್ದೀನಿ. ಇವೆಲ್ಲ ಅಮ್ಮನವು ಬಾಟಮ್ ವೇರ್ಸ್ ಪ್ಯಾಂಟ್ಸ್ಗಳು ಇಟ್ಟಿದ್ದೀನಿ. ಮತ್ತು ಇವು ಸ್ಕ್ರೀನು ಮತ್ತು ಬೆಡ್ ಕವರ್ಸ್ ಇಟ್ಟಿದ್ದೀನಿ. ಇವು ಅಮ್ಮನವು ಟಾಪ್ಸ್ ಮತ್ತು ನೈಟಿ ಆ ಥರದ್ದು ಇಟ್ಟಿದ್ದೀನಿ. ಇದು ಶಾಲು ಮತ್ತು ಇದು ಅಮ್ಮನ ಕೋಟು. ಇದು ವೇಲ್ಸ್, ನಮ್ಮನವು ನನ್ನವೆಲ್ಲ ವೇಲ್ಸ್ ಒಂದೇ ಕಡೆ ಇಟ್ಟಿದ್ದೀನಿ. ಇದೇನೋ ಇಟ್ಟಿದ್ದಾರಪ್ಪ, ತೆಗೆಯೋಕ್ಕೂ ಬರಲಿಲ್ಲ ಅದು. ನೋಡಿ, ಈ ಥರ ಜೋಡಿಸಿದ್ದೀನಿ ನಾನು.
ಒಟ್ಟು ಈ ವಾರ್ಡ್ರೋಬಲ್ಲಿ ಡೈಲಿ ವೇರ್ ಮಾಡುವಂಥ ಕ್ಲಾತ್ಸ್ ಇಟ್ಟಿದ್ದೀನಿ. ಈ ಬೀರಲ್ಲಿ ಎಲ್ಲನೂ ಹೊರಗಡೆ ಹೋಗಿ ಬರೋವಂಥ ಗ್ರ್ಯಾಂಡ್ ಡ್ರೆಸ್ ಇರ್ತಾವಲ್ವ, ಆ ಥರದ ಇಡೋಣ ಅಂತ ಅಂದ್ಕೊಂಡು ಇಟ್ಕೊಂಡಿದ್ದೀನಿ. ತೋರಿಸ್ತೀನಿ ನೋಡಿ. ಇವೆಲ್ಲ ನನ್ನವು, ಇವೆಲ್ಲ ನನ್ನ ಟಾಪ್ಸ್. ಇವು ಬೆಲ್ಟೆಲ್ಲ ಇಲ್ಲಿ ಹಾಕಿದ್ದೀನಿ. ಮತ್ತು ಇಲ್ಲಿ ಜೀನ್ಸ್ ಪ್ಯಾಂಟು ಮತ್ತು ಕೋಟ್, ಟೋಪಿ ಅವು ಇಟ್ಟಿದ್ದೀನಿ. ಇವೆಲ್ಲ ಬಾಟಮ್ ವೇರ್ಸ್ ಈ ಕಡೆ ಸೈಡ್. ಇದು ಅಮ್ಮನವು ಜೀನ್ಸ್ ಪ್ಯಾಂಟು ಮತ್ತು ಕೋಟ್. ಇದು ನನ್ನ ಡಾಲ್, ನನ್ನ ಫೇವ್ರೇಟ್ ಡಾಲ್ ಅದು. ಇಷ್ಟು ಈ ಕಡೆ ಸೈಡ್ ಇಟ್ಟಿದ್ದೀನಿ. ಈ ಕಡೆ ಅಮ್ಮನವು ಮತ್ತು ನನ್ನವು ಸ್ಯಾರಿ ಇಟ್ಟಿದ್ದೀನಿ. ನನ್ನವು ಒಂದೆರಡು ಅಷ್ಟೇ ಇರೋದು, ಮಿಕ್ಕಿದೆಲ್ಲ ಅಮ್ಮನವೇ. ಇವು ಅಮ್ಮನವು ಟಾಪ್ಸು, ಚೂಡಿದಾರ್ ಟಾಪ್ಸು ಮತ್ತು ಜೀನ್ಸ್ ಪ್ಯಾಂಟ್ ಮೇಲೆ ಹಾಕೋಂಥ ಟಾಪ್ಸ್ ಎಲ್ಲ ಇಲ್ಲಿ ಇಟ್ಟಿದ್ದೀನಿ. ಇವೆಲ್ಲ ಬಾಟಮ್ ವೇರ್ಸ್ ಅಮ್ಮನವು, ಪ್ಯಾಂಟ್ಸು ಮತ್ತು ಇವ ಲಂಗ ಮತ್ತು ಇವು ಬ್ಲೌಸು. ನನ್ನವು ಅಮ್ಮನವು ಬ್ಲೌಸ್ ಇಟ್ಟಿದ್ದೀನಿ ಅಲ್ಲಿ. ಈ ಸೈಡ್ ಈ ಥರ ಆರ್ಗನೈಸ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ don't forget to like, share, comment and subscribe to my channel.